ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to my channel. So ಇವತ್ತು ನಮ್ಮ ಮನೆಯ kitchen makeover ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಅಡುಗೆ ಮನೇಲಿ ಇಲ್ಲೊಂದು ಪುಟಾಣಿ ಕಿಟಕಿ ಇತ್ತ. ಸೊ ಇದನ್ನ ನಾವು ಯೂಸ್ ಮಾಡ್ತಾ ಇರ್ಲಿಲ್ಲ, ಓಪನ್ ಮಾಡಕ್ ಆಗ್ತಿರ್ಲಿಲ್ಲ. ಇದನ್ನ ನಾನು ಈ ರೀತಿ ಡೆಕೋರೇಟ್ನ ಮಾಡ್ಕೊಂಡೆ. ಇದು ಲೀವ್ಸ್ನ ಈ ರೀತಿ ಹಾಕೊಂಡಿದ್ದೀನಿ ನೋಡಿ. ಇದಂತೂ ಡೈರೆಕ್ಟ್ ಆಗಿ ನೋಡಿದ್ರೆ ಒರಿಜಿನಲ್ ತರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು. ಸೊ ಇದನ್ನ ನಾನು ಈ ರೀತಿ ಡೆಕೋರೇಟ್ನ ಮಾಡ್ಕೊಂಡಿದ್ದೀನಿ. ಸೊ ಹಾಗೇನೆ ಇಲ್ಲಿ ನಾನು ಉಪ್ಪನ್ನ ಇಟ್ಕೊಳ್ಳೋಕ್ಕೋಸ್ಕರ ಒಂದೆರಡು ಪಿಂಗಾಣಿನ ತಗೊಬಂದಿದ್ದೆ. ಅದಕ್ಕೆ ಒಂದಕ್ಕೆ ಪುಡಿ ಉಪ್ಪು ಹಾಗೇನೆ ಒಂದಕ್ಕೆ ಕಲ್ಲು ಉಪ್ಪನ್ನ ಹಾಕೊಂಡು ಅಲ್ಲಿ ಇಟ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಪಿಂಗಾಣಿಸು ಅಷ್ಟೇ ತುಂಬಾ ಲುಕ್ಕಾಗಿ ಚೆನ್ನಾಗಿತ್ತು. ಸೊ ಉಪ್ಪನ್ನ ಈ ರೀತಿ ಪಿಂಗಾಣಿಲಿ ಇಟ್ಟರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ನನಗೂ ಅಷ್ಟಾಗಿ ಗೊತ್ತಿಲ್ಲ, ಸೊ ನಾನು ಕೂಡ ಇಟ್ಕೊಂಡಿದ್ದೀನಿ. ಸೊ ನೋಡಿ ಇಲ್ಲಿ ಟೀ ಶುಗರ್ ಹಾಗೆ ಕಾಫಿದು ಕೂಡ ಹಾಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಇದನ್ನೆಲ್ಲ ನಾನು ಇದು ಪಿಂಗಾಣಿ ಮತ್ತೆ ಇದನ್ನೆಲ್ಲ ನಾನು ಕನಕಪುರದಲ್ಲೇ ತಗೊಂಡಿದ್ದು. ಇನ್ನು ಮಿಕ್ಕಿದ್ದೆಲ್ಲ ಆನ್ಲೈನಲ್ಲೇ ಶಾಪಿಂಗ್ ಮಾಡಿರೋದು. ಹಾಗೇನೆ ನಾನು ಇಲ್ಲಿ ಒಂದು ಸಜ್ಜದ ಕಲ್ಗೆ ನೋಡಿ ಈ ರೀತಿ ಗ್ರಾಸ್ನ ಹಾಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋಗಂತೂ ಸಖತ್ತಾಗಿ ಬರುತ್ತೆ ಇಲ್ಲಿ. ಸೊ ನನಗಿದು ಬೇಕಿತ್ತು ಅಂತೇಳಿ ಆನ್ಲೈನಲ್ಲೇ ತರಿಸ್ಕೊಂಡು ಈ ರೀತಿ ಹಾಕೊಂಡಿದ್ದೀನಿ. ಜಾಸ್ತಿ ಬಂದಿತ್ತು, ಇದನ್ನು ಕಟ್ ಮಾಡಿ ಬೇರೆ ಕಡೆನೂ ಕೂಡ ಹಾಕೊಂಡಿದ್ದೀನಿ. ಇಲ್ಲಿ the kitchen is the heart of the home, ಹಾಗೆ my kitchen my rules ಅಂತ ಎರಡು ಪ್ಲೇಟ್ನ ಹಾಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೇನೆ ಇಲ್ಲಿ ನಾನು ಬಾಕ್ಸ್ಗಳನ್ನ ಈ ರೀತಿ ಯಾವ್ದ್ಯಾವ್ದೋ ಬಾಕ್ಸ್ನ ಇಟ್ಕೊಂಡಿದ್ದೆ. ಅದ್ರ ಬದಲು ಒಂದೇ ಥರದ ಬಾಕ್ಸ್ ಇಡೋಣ ಅಂತೇಳಿ ಇಲ್ಲಿ ತರಿಸ್ಕೊಂಡಿದ್ದೀನಿ. ಹಾಗೇನೆ ಒಗ್ಗರಣೆದು ಅದು ಇದು ಐಟಮ್ಸ್ನ ಇಡೋಕ್ಕೂ ಕೂಡ ಒಂದು ತರಿಸ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದೀನಿ. ನನ್ಗೆ ಅಷ್ಟು ಕ್ಯೂರಿಯಾಸಿಟಿ, ನನ್ಗೆ ಬಂದಿದ ತಕ್ಷಣ ಓಪನ್ ಮಾಡಿ ಹೆಂಗಿದೆ ಏನು ಅಂತ ನೋಡಬೇಕು. ಸೊ ನೋಡಿ ಇದು ಒಂಥರ ಬಾಕ್ಸ್ದು, ಇದು ನಮ್ಮ ಮನೇಲಿ ಇದ್ದಿದ್ದು, ಅದು ತರಿಸ್ಕೊಂಡಿದ್ದಲ್ಲ. ಸೊ ನೋಡಿ ಇವಾಗ ಓಪನ್ ಮಾಡ್ತೀನಿ, ಸಖತ್ತಾಗಿದೆ ಮಾತ್ರ. ಸೊ ಈ ಥರದ್ದು ನಾನು ತುಂಬಾ ದಿನದಿಂದ ಇದನ್ನ ತಕೊಳ್ಬೇಕು ತಕೊಳ್ಬೇಕು ಅಂತಿದ್ದೆ. ಬಟ್ ಹೆಂಗ್ ಬರುತ್ತೋ ಏನೋ ಅಂತ ಸ್ವಲ್ಪ ಡೌಟಲ್ಲೇ ಇತ್ತು. ಬಟ್ ಸಖತ್ತಾಗಿ ಬಂದಿದೆ. ಪೌಡ್ರುಗಳು ಹಾಕೋದಕ್ಕಾಗ್ಲಿ, ಇಲ್ಲ ಒಗ್ಗರಣೆದು ಏನಾದರೂ ಚಕ್ಕೆ ಲವಂಗ ಸಾಸಿವೆ ಜೀರಿಗೆ ಈ ರೀತಿ ಹಾಕೊಳಕ್ಕಂತೂ ಮಸ್ತಾಗಿದೆ. ರೊಟೇಟ್ ಕೂಡ ಮಾಡಿಕೊಂಡು ನಮಗೆ ಈಸಿಯಾಗಿ ಕೂಡ ತಕೊಳ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೇನೆ ಇಲ್ಲಿ ನೋಡಿ ಹೋಲ್ಗಳನ್ನ ಕೊಟ್ಟಿದ್ದಾರೆ. ಜಾಸ್ತಿ ಬೇಕು ಅಂತಂದ್ರೆ ಜಾಸ್ತಿನೂ ಹಾಕೊಳ್ಬೋದು, ಪೌಡ್ರ್ ರೀತಿನೂ ಹಾಕೊಳ್ಬೋದು, ಇಲ್ಲಾಂದ್ರೆ ಈ ರೀತಿ ಓಪನ್ ಕೂಡ ಮಾಡ್ಕೊಳ್ಬೋದು. ನೋಡಿ ಈ ರೀತಿ ಮೂರ್ ತರ ಹೋಲ್ನ ಕೊಟ್ಟಿದ್ದಾರೆ. ಸೊ ನಾವು ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿದೆ. ಸೊ ನೋಡಿ ಇಲ್ಲಿ ಈ ರೀತಿ ಚಿಕ್ಕದಾಗಿ ಏನಾದ್ರು ಪೌಡ್ರ್ ಹಾಕೋತೀನಿ ಕೂಡ ಅಂದ್ರೂ ಕೂಡ ಹಾಕೊಳ್ಬೋದು. ಈಗ ಚಿಲ್ಲಿ ಪೌಡ್ರ್ ಆಗಲಿ, ಪೆಪ್ಪರು ಈ ರೀತಿನೆಲ್ಲ ಹಾಕೊಳ್ಬೋದು, ಸಾಸಿವೆ ಜೀರಿಗೆ ಅವೆಲ್ಲನೂ. ಸೊ ಇಲ್ಲಿ ದೊಡ್ಡ ಹೋಲ್ಗಳಲ್ಲೂ ಕೂಡ ಹಾಕೊಂಡು ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಮಾತ್ರ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ಹಾಗೇನೆ ನೋಡಿ ಇಲ್ಲಿ ಒಂದು ಹೋಲ್ನ ಕೊಟ್ಟಿದ್ದಾರೆ. ಅದ್ರೊಳಗಡೆ ನಾವು ಡೆಕೋರೇಟ್ ಆರ್ಟಿಫಿಷಿಯಲ್ ಫ್ಲವರ್ ಏನಾದರೂ ಕೂಡ ಇಟ್ಕೊಳ್ಬೋದು. ನಮ್ಮ ಮನೇಲಿ ಇದ್ದಿತ್ತು ಅಂತೇಳಿ ನಾನು ಇದನ್ನ ಹಾಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆರಾಮಾಗಿ ರೊಟೇಟ್ ಮಾಡ್ಕೊಳ್ಬೋದು, ಮತ್ತೆ ಎತ್ಕೊಳ್ಳು ಕೂಡ ಎತ್ಕೊಳ್ಬೋದು. ಈ ರೀತಿ ಇದನ್ನ ಇಡಕ್ಕೂ ಜಾಸ್ತಿ ಸ್ಪೇಸ್ ಕೂಡ ಬೇಡ, ಆರಾಮಾಗಿ ಒಂದ್ ಕಡೆ ಇಟ್ಟರೆ ಎಷ್ಟು ಐಟಮ್ಸ್ ಕೂಡ ಇಟ್ಕೊಳ್ಬೋದು. ಸೊ ಇನ್ನು ಇದು ಬಂದು ನಾನು ಆಗ್ಲೇ ಹೇಳಿದ್ನಲ್ಲ, ಅಡುಗೆ ಮನೇಲಿ ಒಂದೇ ಥರದ ಬಾಕ್ಸ್ ಬೇಕಿತ್ತು ನನಗೆ, ಯಾವ್ದ್ಯಾವ್ದೋ ಬಾಕ್ಸ್ ಇಟ್ಕೊಂಡಿದ್ದೆ ಅಂತೇಳಿ. ಸೊ ಅದಕ್ಕೆ ಒಂದೇ ಥರದ ಬಾಕ್ಸ್ ಇಟ್ಕೊಳ್ಳೋಕೆ ಈ ರೀತಿ ತಗೊಂಡಿದ್ದೀನಿ. ಅದು ಬ್ಲ್ಯಾಕ್ ಕಲರ್ದು. ನಾನು ಗೋಡೆ ಮೇಲ್ಗಡೆನೂ ಕೂಡ ಒಂದು ಬ್ಲ್ಯಾಕ್ ಕಲರ್ ವಾಲ್ ಪೇಪರ್ನೇ ಅಂಟಿಸ್ಕೊಂಡಿದ್ದೀನಲ್ಲ, ಅದಕ್ಕೆ ಮ್ಯಾಚ್ ಆಗಲಿ ಅಂತೇಳಿ ಬ್ಲ್ಯಾಕ್ ಕಲರ್ದ ತಗೊಂಡಿದ್ದೀನಿ. ಕ್ವಾಲಿಟಿ ಮತ್ತೆ ಪ್ಯಾಕಿಂಗ್ ಅಂತೂ ಸಖತ್ತಾಗಿ ಮಾಡಿ ಕೊಡ್ತಾರೆ. ಸೊ ಇದು ಸೆಟ್ ಆಫ್ 24 ತಗೊಂಡಿದ್ದೆ. ಅದ್ರ ಜೊತೆಗೆ ಸ್ಪೂನ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ನೋಡಿ. ಈ ರೀತಿ ಓಪನ್ ಮಾಡ್ಕೊಳ್ಳೋದು, ದೊಡ್ಡದು ಚಿಕ್ಕದು ಆ ರೀತಿ. ಇದು ಎಷ್ಟು ML ಮರ್ತ್ಕೊಬಿಟ್ಟಿದ್ದೀನಿ ಅಂತ ಅನ್ಸುತ್ತೆ. ಮೋಸ್ಟ್ಲಿ 1200, 750, 400 ಆ ರೀತಿ ಸಮಥಿಂಗಲ್ಲೇ ಇರಬೇಕು. ಇದು ದೊಡ್ಡದು ಬಂದು 1700 ಆ ರೀತಿನೇ ಇರಬೇಕು. ಆರಾಮಾಗಿ ನೀವು 1 kg ಆ ರೀತಿ ಆರಾಮಾಗಿ ಇಡಿಸುತ್ತೆ. ನೋಡೋಕ್ಕೆ ಈ ರೀತಿ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ನಾವು ಹಾಕಿದ್ರೆ ಆರಾಮಾಗಿ 1 kg ಆ ರೀತಿ ಆರಾಮಾಗಿ ಇಟ್ಕೊಳ್ಬೋದು. ಸೊ ಕಿಚನಲ್ಲಿ ಎಲ್ಲನೂ ಕೂಡ ಒಂದೇ ಥರ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೆ ಇದು ಟ್ರಾನ್ಸ್ಫರ್ ಆಗಿರೋದ್ರಿಂದ ನಾವು ಏನು ಇಟ್ಟಿದ್ದೀವಿ ಏನು ಅಂತ ಆರಾಮಾಗಿ ವಿಸಿಬಲ್ ಆಗಿ ಕಾಣಿಸುತ್ತೆ. ಸೊ ನಾವು ಅಡುಗೆ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ, ಹುಡ್ಕೋ ಅವಶ್ಯಕತೆ ಇರಲ್ಲ. ಇಲ್ಲಾಂದ್ರೆ ಎಲ್ಲಾ ಬಾಕ್ಸ್ನು ತೆಗ್ದು ತೆಗ್ದು ನೋಡ್ಬೇಕಾಗುತ್ತೆ. ಇದು ಆರಾಮಾಗಿ ಕಾಣಿಸುತ್ತಲ್ಲ, ಸೊ ಅಡುಗೆನೂ ಕೂಡ ಬೇಗನೂ ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ತರಿಸಿದ್ದು ಸೆಟ್ ಆಫ್ 24. ಇದರಲ್ಲಿ ಕಲರ್ಸ್ ಕೂಡ ತುಂಬಾನೇ ಇದೆ. ಸೊ 1200 ml, 650, 350, 250 ಈ ರೀತಿ ತರಿಸ್ಕೊಂಡಿದ್ದೆ. ಚೆನ್ನಾಗಿದೆ. ಸ್ಪೂನು ಕೂಡ ಅಷ್ಟೇ ನೋಡಿ, ಕ್ವಾಲಿಟಿನೂ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ನನಗಂತೂ ಈ ರೀತಿ ಕಿಚನ್ ಆರ್ಗನೈಸ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಏನಾದರೂ ಹೊಸ ಹೊಸದಾಗಿ ಮನೆಗೆ ಆಗಲಿ ಕಿಚನ್ಗೆ ಆಗಲಿ ತಗೊಳ್ಬೇಕು, ಎಲ್ಲಾದರೂ ಆಚೆಗಡೆ ಹೋಗ್ಲಿ. ಮದುವೆಗೆ ಮುಂಚೆ ನನಗೇನು ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಈಗಂತೂ ಮದುವೆ ಆದಮೇಲೆ ಕಿಚನ್ಗೆ ಏನು ತಗೊಳ್ಳಿ, ಮನೆಗೆ ಏನು ತಗೊಳ್ಳಿ, ಈ ರೀತಿ ಯೋಚನೆ ಮಾಡ್ತೀನಿ. ನೀವು ಕೂಡ ಹಿಂಗೆ ಯೋಚನೆ ಮಾಡ್ತೀರಾ? ಕಮೆಂಟ್ ಮಾಡಿ. ಸೊ ಅಷ್ಟೇ ಅಲ್ವಾ, ಮದುವೆ ಆದಮೇಲೆ ಒಂಥರ ಜೀವನ, ಮದುವೆ ಮುಂಚೆನೇ ಒಂಥರ ಜೀವನ. ಸೊ ನಾನು ಇದೆಲ್ಲ ಅನ್ಪ್ಯಾಕ್ ಮಾಡ್ಬೇಕಾದ್ರೆ ಇನ್ನೊಂದು ಪ್ಯಾಕ್ ಕೂಡ ಬಂತು. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ನೋಡಿ ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ ಇದನ್ನ. ಸೊ ಇದು ಆಯಿಲ್ ಹಾಕೊಳ್ಳೋಕೆ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದು. ಸೊ ನೋಡಿ ಪ್ಯಾಕಿಂಗ್ ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನಿಜವಾಗ್ಲೂ ನಂಬ್ತಿರೋ ಬಿಡ್ತೀರೋ, ನಾನು ಬುಕ್ ಮಾಡಬೇಕಾದ್ರೆ ಇದು ಈ ರೀತಿ ಬರುತ್ತೆ, ಇಲ್ಲಾಂದ್ರೆ ಇದು ಗ್ಲಾಸ್ದು ಅಂತ ನಾನು ನಿಜವಾಗ್ಲೂ ಅನ್ಕೊಂಡೇ ಇರಲಿಲ್ಲ. ಸೊ ಇದಂತೂ ತುಂಬಾನೇ ಅಫೋರ್ಡಬಲ್, ಹಾಗೇನೆ ಬೆಸ್ಟ್. ನಾನು ತರಿಸಿರೋ ಐಟಮ್ಸ್ಗೆಲ್ಲದಕ್ಕಿಂತ ಇದು ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ನನ್ಗೆ ಅಷ್ಟು ಇಷ್ಟ ಆಯಿತು ಇದಂತೂ. ಪ್ರೈಸ್ ಕೂಡ ಹೋಲ್ಸ್ಕೊಂಡ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಮ್ಮಿ. ನಾವು ಅದೇ ಆಚೆಗಡೆ ತಗೋತೀನಿ ಅಂದ್ರೆ ಅದಕ್ಕಿಂತ ಡಬಲ್ ಅಲ್ಲ ತ್ರಿಬಲ್ ಇರುತ್ತೆ. ಒಂದೊಂದ್ಸಲ ಆನ್ಲೈನ್ ಅಂತೂ ಬೆಸ್ಟ್ ಅಂತ ಅನ್ಸುತ್ತೆ ಅಲ್ವಾ. ಫಸ್ಟ್ ಆದ್ರೂ ಏನಾದ್ರು ಒಂದು ತಗೋಬೇಕಂದ್ರೆ ಜಾಸ್ತಿನೇ ಇರೋದು. ಅದೇ ಅದು ಹೊರಗಡೆ ಹೋಗ್ಬೇಕಿತ್ತು, ಬಟ್ ಇವಾಗ ಆರಾಮಾಗಿ ಮನೆ ಹತ್ರನೇ ಬರುತ್ತೆ. ಹಾಗೇನೆ ಐಟಮ್ಸು ಕೂಡ ಅಷ್ಟೇ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ, ಈ ರೀತಿ ಕ್ಯಾಪ್ ಇರುತ್ತೆ. ಇದಂತೂ ಸ್ವಲ್ಪ ಸಿಕ್ಕಾಪಟ್ಟೆ ಟೈಟು, ಸ್ವಲ್ಪನೂ ಏರ್ ಕೂಡ ಆಗಲಿ ನೀರು ಕೂಡ ಏನು ಕೂಡ ಹೋಗಲ್ಲ. ಈ ರೀತಿ ಓಪನ್ ಮಾಡ್ಕೊಳ್ಳೋದು, ಇದರಿಂದ ಆಯಿಲ್ ಬರುತ್ತೆ. ಸೊ ಇದರಿಂದ ಬೆಸ್ಟ್ ಏನು ಗೊತ್ತಾ, ನಾವು ಅಡುಗೆಗೆ ಎಣ್ಣೆನ ಕಡಿಮೆ ಮಾಡ್ತೀವಿ. ಯಾವ್ದು ಏನು ಮಾಡ್ತೀವೋ ಗೊತ್ತಿಲ್ಲ, ಅಡುಗೆಗೆ ಎಣ್ಣೆ ಕಡಿಮೆ ಮಾಡ್ತೀವಿ, ಅದಂತೂ ನಿಜ. ಯಾಕೆಂದ್ರೆ ಅದ್ರಲ್ಲಿ ಇಷ್ಟೇ ಇಷ್ಟು ಬರೋದ್ರಿಂದ ಅಯ್ಯೋ ಸಾಕು ಬಿಡು, ಇದೇ ಜಾಸ್ತಿ ಆಯ್ತೇನೋ, ಅದು ಅಯ್ಯೋ ಇನ್ನೂ ಎಷ್ಟೊತ್ತು ಇದನ್ನ ಹಾಕೋದು ಅಂತಾನೆ ಇದಾಗ್ಬಿಟ್ಟಿರ್ತೀವಿ. ಸೊ ಇವೆರಡು ಇದ್ರದ್ದು ಜೊತೆಗೆ ಇನ್ನೂ ನಾನು ಏನೇನು ತೋರಿಸ್ತೀನಿ ಅದೆಲ್ಲ ಫ್ರೀ. ಅವೆರಡು ಬಾಟ್ಲಿಗೆ ಮಾತ್ರ ಪ್ರೈಸು, ಇನ್ನು ಮಿಕ್ಕದ್ದೆಲ್ಲ ಫ್ರೀ. ಇದನ್ನು ಕೂಡ ಗ್ಲಾಸಂದು, ಸೊ ಪೌಡ್ರ್ ಹಾಕೊಳ್ಳೋ ಅಂಥದ್ದು, ಚಿಲ್ಲಿ ಪೌಡ್ರ್ ಇಲ್ಲಾಂದರೆ ಸಾಲ್ಟ್ ಈ ಥರ ಈ ರೀತಿ ಹಾಕೊಳ್ಳೋದು ಅಂತ. ನೋಡಿ, ಇಲ್ಲೂ ಕೂಡ ಹೋಲ್ಸ್ ಇದೆ. ಸಣ್ಣದಾಗಿ ಬೇಕಂದ್ರೆ ಸಣ್ಣದಾಗಿ ಹಾಕೊಳ್ಬೋದು, ಇಲ್ಲ ದೊಡ್ಡದಾಗೂ ಕೂಡ ಹಾಕೊಳ್ಬೋದು ಆ ರೀತಿ. ಸೊ ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅದ್ರಲ್ಲೂ ಇದನ್ನು ಕೂಡ ಗ್ಲಾಸಲ್ಲಿ ಕೊಟ್ಟಿದ್ದಾರಲ್ಲ, ನನ್ಗಂತೂ ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವೆರಡು ತಗೊಂಡ್ರೆ ಇನ್ನು ಮಿಕ್ತವೆಲ್ಲ ಫ್ರೀ ಇತ್ತಾ. ಸೊ ನಾನು ನಿಜವಾಗ್ಲೂ ಇದು ಗ್ಲಾಸು ನಾನು ಅದನ್ನು ಕೂಡ ನೋಡಿರ್ಲಿಲ್ವ, ಗ್ಲಾಸ ಪ್ಲಾಸ್ಟಿಕ್ ಏನು ಕೂಡ ನೋಡಿರ್ಲಿಲ್ಲ. ಆಫರ್ ಇತ್ತು ಅಂತೇಳಿ ಹಂಗೆ ಬುಕ್ ಮಾಡಿಬಿಟ್ಟಿದ್ದೆ. ಸೊ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ನಾವು ಆಯಿಲ್ ಹಾಕೊಳ್ಳೋಕ್ಕೂ ಕೂಡ ಈ ರೀತಿ ಕೊಟ್ಟಿದ್ದಾರೆ. ಇದಂತೂ ಸಖತ್ತಾಗಿದೆ. ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಆಯಿಲ್ ಹಾಕೋಬೇಕಾದ್ರೆ ಆ ಕಡೆ ಈ ಕಡೆ ಅಯ್ಯೋ ಚೆಲ್ಲೋಗುತ್ತೆ ಅನ್ನೋ ಭಯ ಇರುತ್ತೆ. ಬಟ್ ಈ ರೀತಿ ಹಾಕೊಳ್ಳೋದ್ರಿಂದ ಸ್ವಲ್ಪನೂ ಎಣ್ಣೆ ಆಚೆನೂ ಕೂಡ ಚೆಲ್ಲದ, ಆರಾಮಾಗಿ ನಾವು ಎಣ್ಣೆನೂ ಕೂಡ ಹಾಕೊಳ್ಬೋದು. ಸೊ ನೋಡಿ, ಪರ್ಫೆಕ್ಟಾಗಿ ಕುಂತಿದೆ. ಅದ್ರ ಜೊತೆಗೆ ಇವೆರಡು ಇದನ್ನ ಕೊಟ್ಟಿದ್ರು, ಒಂದು ಆಯಿಲ್ ಹಾಕೊಳ್ಳೋದು, ಇಲ್ಲಾಂದ್ರೆ ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಬೋದು ಇವನ್ನ. ಚೆನ್ನಾಗಿದೆ ಕ್ವಾಲಿಟಿ ವೈಸು. ಏನೋ ಫ್ರೀ ಕೊಟ್ರು ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಅಷ್ಟು ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ನು ಈ ಪ್ರಾಡಕ್ಟ್ನ ತರಿಸಿದ್ದು. ನೋಡಿ, ಈ ರೀತಿ ಕಾಣಿಸ್ತಿದೆ, ತುಂಬಾನೇ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ಗ್ಲಾಸಲ್ಲಿ ಕೊಟ್ಟಿದ್ದಾರಲ್ಲ, ಅದಂತೂ ಇನ್ನೂ ಇಷ್ಟ ಆಯಿತು. ಸೊ ನಾವು ಯೂಸ್ ಮಾಡ್ಬೇಕಾದ್ರೆ ಹುಷಾರಾಗಿ ಯೂಸ್ ಮಾಡಬೇಕು ಅಷ್ಟೇ. ಅಷ್ಟು ಬೇಗ ಒಡೆಯೋದು ಇಲ್ಲ, ಅಷ್ಟು ಗಟ್ಟಿ ಇದೆ. ಇದನ್ನು ಕೂಡ ನೋಡಿ, ಇವಾಗ ಎಲ್ಲಾನು ಕೂಡ ತೊಳೆದು ಇಟ್ಕೊಂಡಿದ್ದೀನಿ. ಇನ್ನು ಇದನ್ನೆಲ್ಲ ನೀರು ಇಲ್ದಿದ್ದಂಗೆ ಒರ್ಸೋದೇ ಇರೋದು ನನಗೆ ಇವಾಗ ಟಾಸ್ಕು. ಸೊ ಎಲ್ಲನೂ ಕೂಡ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಆಗಿ ಫುಲ್ಲು ಟಿಶ್ಯೂ ಪೇಪರಲ್ಲೆಲ್ಲ ಒಳಗಡೆ ಎಲ್ಲ ನೀರು ಸೇರ್ಕೊಬಿಟ್ಟಿರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಇದಕ್ಕೆಲ್ಲ ಇವಾಗ ಸಾಮಾನ ಜೋಡಿಸ್ಕೊಳ್ಬೇಕು. ತುಂಬಾನೇ ಚೆನ್ನಾಗಿದೆ ಐಟಮ್ಸ್ ಅಂತೂ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ಅಷ್ಟೇ, ಲುಕ್ ವೈಸು ಅಷ್ಟೇ ಸಖತ್ತಾಗಿ ಕಾಣಿಸ್ತಾ ಇತ್ತು. ಎಲ್ಲಾನು ಒಂದೇ ರೀತಿ. ಸೊ ನಾನೆಲ್ಲ ಆಲ್ಮೋಸ್ಟ್ ಬ್ಲ್ಯಾಕ್ ಕಲರಲ್ಲೇ ತರಿಸಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ತಂದಿರೋದನ್ನೆಲ್ಲ ಕ್ಲೀನಾಗಿ ತೊಳೆದು ಎಲ್ಲಾನು ಕೂಡ ಒರೆಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪನೂ ನೀರು ಇಲ್ಲದೆ ಇದ್ದಂಗೆ ಒರೆಸಿ ಇಟ್ಕೊಂಡಿದ್ದೀನಿ. ಯಾವುದೇ ಐಟಮ್ಸ್ ತಂದ್ರೂ ಕ್ಲೀನ್ ಮಾಡಿನೇ ಯೂಸ್ ಮಾಡಿ. ಸೊ ಇವಾಗ ನೋಡಿ, ನಾನು ಎಲ್ಲದಕ್ಕೂ ಒಂದೊಂದಾಗಿ ಐಟಮ್ಸ್ನ ಹಾಕೊಳ್ತಾ ಇದ್ದೀನಿ. ನೋಡಿ, ನೀವೇ ನೋಡ್ತಿದ್ದೀರಲ್ಲ, ವಿಸಿಬಲ್ ಆಗಿರೋದ್ರಿಂದ ಎಷ್ಟು ಲುಕ್ಕಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಐಟಮ್ಸ್ಗಳಂತೂ. ಹಾಗೆ ಕಿಚನಲ್ಲೂ ಕೂಡ ಎಲ್ಲನೂ ಒಂದೇ ಥರ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತೆ ಆರಾಮಾಗಿ ಜಾಸ್ತಿ ಕ್ವಾಂಟಿಟಿನೂ ಕೂಡ ಇಡ್ಸುತ್ತೆ. ನಮ್ಗೆ ಹಂಗೆ ಅನ್ಸುತ್ತೆ ಅಷ್ಟೇ, ಅಯ್ಯೋ ಇದು ಕಡಿಮೆ ಏನೋ ಸಣ್ಣದಾಗಿದೆಯೇನೋ ಅಂತ. ಇಲ್ಲ, ಆರಾಮಾಗಿ ನೀವು ಅರ್ಧ ಕೆಜಿ 3/4 ಕೆಜಿ ಆಗುವಷ್ಟು ಆರಾಮಾಗಿ ಇಟ್ಕೊಳ್ಬೋದು. ಇನ್ನು ಚಿಕ್ಕ ಪಾತ್ರೆಲೆಲ್ಲ ಒಂದು 1/4 ಕೆಜಿ ಅರ್ಧ ಕೆಜಿ ಈ ರೀತಿ ಇಟ್ಕೊಳ್ಬೋದು. ನೋಡಿ ಇವಾಗ ಎಲ್ಲನೂ ತುಂಬಿಕೊಂಡು ನಾನಿಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ಬ್ಯಾಕಿಗೆ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ದು ವಾಲ್ಪೇಪರ್ ಹಾಕಿರೋದ್ರಿಂದ ಬಾಕ್ಸ್ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನೋಡಿ ಇಲ್ಲಿ ಒಗ್ಗರಣೆದು ಸ್ಪೈಸಸ್ ಐಟಮ್ಸ್ನೆಲ್ಲ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೆಣಸು, ಜೀರಿಗೆ ಆ ರೀತಿ ಇದನ್ನೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ದೆ, ಚಕ್ಕೆ ಲವಂಗ ಆ ರೀತಿ. ಕೆಳಗಡೆ ಎಲ್ಲ ಸ್ಪೈಸಸ್, ಚಿಲ್ಲಿ ಪೌಡ್ರು, ಅರಿಶಿನದ ಪುಡಿ, ಹಾಗೆಯೇ ಸಾಂಬಾರು ಪುಡಿಗಳು, ಈ ರೀತಿನೆಲ್ಲ ಕೆಳಗಡೆ ಇಟ್ಕೊಂಡಿದ್ದೆ. ಹಾಗೆಯೇ ರೊಟೇಟ್ ಕೂಡ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾನು ಆಗಲೇ ಅನ್ಪ್ಯಾಕ್ ಮಾಡಿದಂಥ ಆಯಿಲ್ ಗ್ಲಾಸ್ ಇದು. ಸೊ ನಾನು ಈ ವಿಡಿಯೋದಲ್ಲಿ ಎಷ್ಟು ಸಲ ಹೇಳಿದ್ನೋ, ನನಗಂತೂ ಬೆಸ್ಟ್ ಪ್ರಾಡಕ್ಟ್ ಅಂತ ಅನಿಸ್ಬಿಡ್ತು, ಅಷ್ಟು ಚೆನ್ನಾಗಿದೆ. ಆ ಅಮೌಂಟ್ಗೆ ನೀವು ಆಚೆಗಡೆ ಎಲ್ಲಿ ಹುಡ್ಕಿದ್ರು ಈ ಪ್ರೈಸ್ಗೆ ಈ ಥರ ಪ್ರಾಡಕ್ಟು ನಿಜವಾಗ್ಲೂ ಸಿಗಲ್ಲ. ಸೊ ನೋಡಿ, ಅವ್ರಿಗೆ ಕೊಟ್ಟಿರುವಂತಹ ಆಯಿಲ್ನ ಹಾಕೊಳ್ಳೋದ್ರಿಂದ ಎಷ್ಟು ಆರಾಮಾಗಿ ಹಾಕೊಳ್ಬೋದು. ಆಯಿಲ್ನ ಸ್ವಲ್ಪನೂ ಕೂಡ ಆಚೆಗಡೆ ಚೆಲ್ಲಲ್ಲ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಪ್ರತಿಯೊಂದು ಪ್ರಾಡಕ್ಟು ನನಗಂತೂ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಯಿತು. ಹಾಗೆಯೇ ಕ್ಯಾಪು ಕೂಡ ಅಷ್ಟೇ, ಅಷ್ಟು ಟೈಟಾಗಿ ಕೂರುತ್ತೆ, ತುಂಬಾ ಚೆನ್ನಾಗಿದೆ. ಆಯಿಲ್ ಅಂತೂ ಎಷ್ಟು ಕಡಿಮೆ ಯೂಸ್ ಮಾಡ್ತೀವಿ ಅಂದರೆ ಇದನ್ನು ತಗೊಳ್ಳೋದ್ರಿಂದ. ಸೊ ನಿಮ್ಮ ವೈಫ್ಗಳು ಏನಾದರೂ ಮನೇಲಿ ಜಾಸ್ತಿ ಆಯಿಲ್ನ ಯೂಸ್ ಮಾಡ್ತಿದ್ದಾರೆ ಅಂದರೆ ಮಸ್ಟ್ ಇದು ತೆಗೆದುಕೊಡಿ. ಅವಾಗ ಆಯಿಲ್ನ ಕೂಡ ಕಮ್ಮಿ ಮಾಡ್ತಾರೆ, ನಿಮಗೂ ಕೂಡ ಉಳಿತಾಯ ಆಗುತ್ತೆ. ಸೊ ನೋಡಿ ಫೈನಲ್ ಆಗಿ ಈ ರೀತಿ ಕಾಣಿಸ್ತಿದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಬಿಫೋರ್ ನನ್ನ ಕಿಚನ್ಗೂ ಈಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ. ಈಗಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾವ್ದ್ಯಾವ್ದೋ ಬಾಕ್ಸ್ನ ಇಟ್ಟು ಹೆಂಗೆಂಗೋ ಕಾಣಿಸ್ತಾ ಇತ್ತು. ಸೊ ನಾನಿಲ್ಲಿ ಒಂದು ಆಯಿಲ್ ಬಾಕ್ಸ್ನ ಹಂಗೇನೆ ಎಂಟಿಯಾಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಯೂಸ್ ಮಾಡಿರುವಂಥ ಎಣ್ಣೆನ ಹಾಕೊಳ್ಳೋಣ ಅಂತೇಳಿ. ಸೊ ನೋಡಿ ಫೈನಲಿ ಈ ರೀತಿ ಕಾಣಿಸ್ತಿದೆ ನನ್ನ ಅಡುಗೆ ಮನೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ರೀತಿ ಎಲ್ಲ ಡೆಕೋರೇಟ್ ಮಾಡೋದು ಅಂತ ಅಂದರೆ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಯೂಸ್ ಮಾಡಿರುವಂಥ ಎಲ್ಲ ಪ್ರಾಡಕ್ಟ್ಸ್ದು ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ ಲಿಂಕ್ ಅಂತ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್, thank you.